ನಂತರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕು. ಇದಿಷ್ಟು ಷೋಡಶೋಪಚಾರ ಪೂಜೆಯಲ್ಲಿರುವಂತಹ ಕ್ರಮಗಳು. ಇನ್ನು ಬೇಕಾದ ಪರಿಕರಗಳು ಯಾವುದು ಅಂತಂದರೆ, ಒಂದು ತಟ್ಟೆ ಬೇಕು, ಹರಿವಾಣ ಬೇಕು, ಚೊಂಬು, ಕಲಶ, ಲೋಟ, ಉದ್ಧರಣೆ, ಚಮಚ, ತೀರ್ಥದ ಬಟ್ಲು. ತಾಮ್ರದ್ದಾದರೂ ಒಳ್ಳೆಯದು, ಇಲ್ಲದಿದ್ದರೆ ಸ್ಟೀಲ್ದಾದ್ರೂ ಆಗುತ್ತೆ, ಚಿನ್ನದ್ದಾದರೂ ಸಂತೋಷ. ಗಂಧ, ಅಕ್ಷತೆ, ಚಿಕ್ಕ ತಟ್ಟೆ ಅಥವಾ ಪ್ಲೇಟು, ಆಚಮನ ನೀರು ಹಾಕಿಕೊಳ್ಳಲು ಕೈ ತೊಳೆಯುವ ಚಿಕ್ಕ ಪಾತ್ರೆ ಬೇಕು, ಬೌಲ್ ಬೇಕು. ಬೆಳ್ಳಿ ಪಾತ್ರೆ ಸಾಮಗ್ರಿಗಳಿದ್ದರೆ ಪರವಾಗಿಲ್ಲ, ತಾಮ್ರ ಇದ್ದರೆ ಆಗುತ್ತೆ. ಹಿತ್ತಾಳೆ ಪರಿಕರಗಳನ್ನು, ಪಾತ್ರೆಗಳನ್ನು ಆದ್ಯತೆಯ ಮೇಲೆ ಉಪಯೋಗಿಸುವಂಥ ಕ್ರಮ ಇದೆ. ಅದೇ ರೀತಿ ವಿಶೇಷ ಪೂಜಾ ದಿನಗಳಲ್ಲಿ ಕಲಶದ ನೀರು ತುಂಬುವ ಒಂದು ಬಟ್ಲು ಬೇಕು, ಬೆಳ್ಳಿ ಅಥವಾ ತಾಮ್ರದ್ದಾದರೂ ಹಿತ್ತಾಳೆದಾದರೂ ಆಗುತ್ತೆ. ಹಾಗೆಯೇ ತುಳಸಿ, ದೂರ್ವೆ, ಆರತಿ, ಬತ್ತಿ, ಊದುಕಡ್ಡಿಗಳು, ಕರ್ಪೂರ, ಗಂಧ, ಗಂಧ ತೆಗೆಯುವ ಕಲ್ಲು, ಸಣ್ಣ ಶ್ರೀಗಂಧದ ಕೊರಡು ಅಥವಾ ತುಂಡು, ಆಮೇಲೆ ಕೆಂಪು ಚಂದನ ಕೊರಡಿದ್ರೆ ಇದ್ದರೆ ಉಪಯೋಗಿಸ್ಕೊಳ್ಬೋದು. ಮಂಗಳಾರತಿ, ಮಂಗಳ ಅಕ್ಷತೆ ಬಟ್ಲು, ಮಂಟಪವನ್ನು ತೊಳೆದ ದೇವರ ಮೂರ್ತಿಯನ್ನು ಒರೆಸಲು ಶುದ್ಧವಾದ ಬಟ್ಟೆ, ಕುಳಿತುಕೊಳ್ಳಲು ಮರದ ಮಣೆ ಅಥವಾ ಚಾಪೆ, ಇವುಗಳನ್ನೆಲ್ಲ ಜೋಡಿಸಿ ಶುಚಿಯಾಗಿ ಇಟ್ಟಿರಬೇಕು. ನಂತರ ಪೂಜೆಯನ್ನು ಆರಂಭಿಸಬೇಕು. ಸ್ವಲ್ಪ ಗಂಧವನ್ನು ತೆಗೆದು ಗಂಧಾಕ್ಷತೆ ತಟ್ಟೆಯಲ್ಲಿ ಇಟ್ಕೊಳ್ಬೇಕು, ತೆಗೆದಿಟ್ಕೊಳ್ಬೇಕಾಗತ್ತೆ. ಮೊಜ ಮೊದಲೇ ಶುರು ಶುರು ಮಾಡ್ಬೇಕಾದ್ರೆ ಮೊದಲು ಪೂಜೆ ಮಾಡುವವನು ಉತ್ತರಕ್ಕೆ ಮುಖ ಮಾಡಿ ಕುಳಿತು ಎಡಕ್ಕೆ ದೇವರ ಮಂಟಪ ಬರುವಂತೆ ಎಡಕ್ಕೆ ಮಂಟಪ ಬರಬೇಕು. ಉತ್ತರ ಮುಖವಾಗಿ ಕುಳಿತಾಗ ಹಾಕೋದಕ್ಕೆ ಸುಲಭ ಆಗುತ್ತೆ ಅಂತ ಅರ್ಥ. ಮೂರ್ತಿಗಳು ಇದ್ದು ಬಲಕೈಯಿಂದ ಪೂಜೆ ಮಾಡಲು ಅನುಕೂಲವಾಗುತ್ತದೆ. ಉತ್ತರಕ್ಕೆ ಮುಖ ಮಾಡ್ಕೊಂಡು ಕೂತು ದೇವರನ್ನ ದೇವರ ಮುಖವನ್ನು ಪೂರ್ವಕ್ಕಿಟ್ಟರೆ ಕೈ ಸುಲಭವಾಗಿ ಸಿಗುತ್ತೆ ದೇವರಿಗೆ ಅನ್ನೋ ಅರ್ಥದಲ್ಲಿ ಆ ರೀತಿ ಕೂತ್ಕೊಳ್ಳೋಕ್ಕೆ ನಮಗೆ ಆಜ್ಞಾಪನೆ ಮಾಡಿದ್ದಾರೆ. ಲೋಟ ಮತ್ತು ಹರಿವಾಣದ ನೀರನ್ನು ಬೇರೆ ಪಾತ್ರೆಗೆ ಹಾಕಿ ಹರಿವಾಣದ ಹರಿವಾಣವನ್ನು ಸ್ವಲ್ಪ ನಾಲ್ಕು ಚಮಚ ನೀರು ಹಾಕಿ ಶುಚಿ ಮಾಡಿ ಮಾಡಿಕೊಳ್ಳಬೇಕು. ಆಚಮನ ಮಾಡಿರ್ತೀವಿ ನಾವು ಮೂರು ಸಲ ನೀರನ್ನು ಕುಡಿದಿರ್ತೀವಲ್ಲ, ಆ ನೀರನ್ನು ಪುನಃ ನಾವು ದೇವರಿಗೆ ಬಳಸೋ ಹಾಗಿಲ್ಲ. ಆ ನೀರನ್ನು ಚೆಲ್ಲಿಬಿಟ್ಟು ಬೇರೆ ನೀರು ಪುನಃ ಅದಕ್ಕೆ ಹಾಕ್ಕೊಳ್ಬೇಕು. ಕಬ್ಬಿಣದ ಪಾತ್ರೆಯನ್ನು ನಿಷೇಧಿಸಿದೆ. ಆದರೆ ಉತ್ತಮವಾದ ತುಕ್ಕು ಹಿಡಿಯದ ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆಗಳನ್ನು ಬಳಸುವುದರಿಂದ ಶುಚಿಗೊಳಿಸುವುದು ಸುಲಭ ಆಗಿರೋದ್ರಿಂದ ಬಹಳ ಜನರು ಇದನ್ನು ಉಪಯೋಗಿಸ್ತಾರೆ. ನೋಡಿ, ಈ ಚಿತ್ರದಲ್ಲಿ ನೋಡಿ ನಾಲ್ಕು ದೀಪ ಇದೆ. ನೀವು ಎಷ್ಟು ಬೇಕಾದ್ರೂ ದೀಪ ಇಟ್ಕೊಳ್ಬೋದು. ದೀಪ ಬತ್ತಿ ಎಲ್ಲ ಹಾಕಿ ಇಟ್ಕೊಳ್ಬೇಕು ಪೂಜೆ ಶುರು ಮಾಡ್ಬೇಕಾದ್ರೆ ಮೊದಲು. ಆಮೇಲೆ ಗಂಟ ಗಂಟೆ ಇರಬೇಕು, ಆಮೇಲೆ ಹಣ್ಣು ಹಂಪಲುಗಳು ಇಟ್ಟಿರಬೇಕು, ಆಮೇಲೆ ರಂಗೋಲಿ ಎಳೆದಿರಬೇಕು, ಒಂದು ಮಣೆ ಮೇಲೆ ದೇವ್ರನ್ನ ಕೂರಿಸ್ಬೇಕು. ಆಯಾ ಪೂಜೆಗೆ ತಕ್ಕಂತೆ ಕಲಶಗಳನ್ನು ಹಾಕ್ಕೊಳ್ಬೇಕು. ಇದು ಅನಂತ ಪದ್ಮನಾಭ ವ್ರತದ ಕಲಶ ಆಗಿದೆ. ಅದಕ್ಕೆ ದರ್ಬೆಯಿಂದ ಮಾಡಿದ, ಹುಲ್ಲಿನಿಂದ ಮಾಡಿದ ಏಳು ಹೆಡೆಯ ಸರ್ಪವನ್ನು ಎರಡು ಕಲಶದಲ್ಲಿ ಇಟ್ಟಿದ್ದಾರೆ. ಹಾಗೆಯೇ ಪೂಜೆ ಎಲ್ಲ ಮುಗಿದ ಮೇಲೆ ಆರತಿ ಅಂತ ಮಾಡ್ತಾರೆ. ಹೆಣ್ಮಕ್ಳು ಈ ದೀಪಕ್ಕೆ ಒಂದು ತಟ್ಟೆಗೆ ಕುಂಕುಮ ನೀರು ಹಾಕಿ ಅದರಲ್ಲಿ ಎರಡು ದೀಪ ಇಟ್ಟು ಬತ್ತಿ, ತುಪ್ಪದ ಬತ್ತಿ ಇಟ್ಟುಕೊಂಡು ಕೊನೆಯಲ್ಲಿ ಲಾಸ್ಟ್ಲಿ ಪುನಃ ಪೂಜೆ ಆದಮೇಲೆ ಆಗ ಈ ಮಂಗಳಾರತಿ ಮಾಡುವ ಒಂದು ಕಾರ್ಯಕ್ರಮ ಇದೆ. ಈ ರೀತಿ ಜೋಡಿಸ್ಕೊಂಡಾಗ ಸುಲಭವಾಗಿ ನಮಗೆ ವ್ರತ ಮಾಡೋದಕ್ಕೆ ಸುಲಭ ಆಗುತ್ತೆ. ಮಾಡ್ತಾ ಇರುವಾಗ ಅದು ತಗೋ ಇದು ತಗೋ ಅಂತ ಹೇಳೋದಕ್ಕಿಂತ ಮೊದಲೇ ಈ ರೀತಿ ಪರಿಕರಗಳನ್ನ ತಯಾರು ಮಾಡಿ ಇಟ್ಟುಕೊಂಡು ನಂತರ ಆರಂಭ ಮಾಡಿದ್ರೆ ತುಂಬ ಸುಲಭವಾಗುತ್ತೆ. ಇನ್ನೇನಿರಬೇಕು ಅಂತಂದರೆ ಕಲಶ ಇರಬೇಕು. ಕಲಶಕ್ಕೆ ನೀರು ಬೇಕು, ಒಂದು ಮುಕ್ಕಾಲು ನೀರಿದ್ರೆ ಸಾಕು. ಹಾಗೆಯೇ ಅರ್ಶಿನ ಕುಂಕುಮ ಅಕ್ಷತೆ ಕಾಳೆಲ್ಲ ಇಟ್ಟಿರಬೇಕು. ಹಾಗೆಯೇ ಶಂಖ ಇರಬೇಕು, ಶಂಖದಲ್ಲಿ ಸ್ವಲ್ಪ ನೀರಿರಬೇಕು. ಹಾಗೆಯೇ ಮಂಟಪ ಇರಬೇಕು. ಹಾಗೆಯೇ ಒಂದು ಪೀಠ ಇರಬೇಕು, ಆ ಪೀಠದಲ್ಲಿ ದೇವ್ರನ್ನ ಕೂರಿಸ್ಬೇಕು. ಇನ್ನು ದ್ವಾರಪಾಲಕ ಪೂಜೆ, ಆತ್ಮ ಪೂಜೆ ಅಂತೆಲ್ಲ ಇದೆ, ಅದನ್ನು ನಾವು ಹೇಳಿಕೊಳ್ಳುವುದು. ಅದಕ್ಕೇನು ನಾವು ಅಡಿ ಬೇರೆ ಏನೋ ಪರಿಕರಗಳನ್ನು ನಾವು ತರಬೇಕಾಗಿಲ್ಲ, ಮಂತ್ರ ರೂಪದಲ್ಲಿ ಹೇಳ್ಕೊಳ್ಳೋದು. ಇನ್ನು ನವಶಕ್ತಿ ಪೂಜೆ ಅಂತಿದೆ, ಒಂಬತ್ತು ದೇವಿಯರನ್ನು ಪೂಜೆ ಮಾಡುವಂತಹ ಕಾರ್ಯಕ್ರಮ. ಹೀಗೆ ಇದನ್ನು ಮೊದಲೇ ಒಂದು ಆರಂಭಿಕ ಹಂತದಲ್ಲಿ ಮಾಡಿಕೊಳ್ಳುವಂಥ ಪ್ರಕ್ರಿಯೆ ಅಂತ ಕರಿಬೋದು. ಈಗ ಶುರು ಮಾಡುವಾಗ ಆಚಮನ ಅಂತ ಮಾಡಬೇಕಾಗತ್ತೆ. ಆಚಮನ ಅಂತಂದರೆ ಮೂರು ಸಲ ನೀರು ಕೈಗೆ ಹಾಕ್ಕೊಂಡು ನೋಡಿ ಕುಡಿತಾ ಇದ್ದಲ್ಲ ಅವರು, ಆ ರೀತಿ ಕುಡಿಬೇಕಾಗತ್ತೆ ಮೂರು ಸಲ. ಅದಕ್ಕೆ ಋಗ್ವೇದದಲ್ಲಿ ಒಂದು ರೀತಿ ಇದೆ, ಯಜುರ್ವೇದದಲ್ಲಿ ಒಂದು ರೀತಿ ಇದೆ. ಅದಕ್ಕೆ ಕೇಶವಾಯಸ್ವ, ನಾರಾಯಣಸ್ವ, ಮಾಧವಾಯಸ್ವ ಅಂತ ಮೂರು ಸಲ ನೀರು ಹಾಕಿ ಕುಡಿಯುವಂಥ ಕ್ರಮ. ನಂತರ ಕೈಯಿಂದ ತೊಳೆದ್ಬಿಟ್ಟು ಕೆಳಗೆ ಪಾತ್ರೆ ಬಿಡೋದು. ಈಗ ಅಲ್ಲಿ ಎಡಗಡೆಯಲ್ಲಿ ಪಂಚಪಾತ್ರೆ ಇದೆಯಲ್ಲ, ಅದು ಎರಡು ಸಲ ಆಚಮನ ಮಾಡಬೇಕು. ಆ ಪಂಚಪಾತ್ರೆಯನ್ನು ಆಚಮನ ಮಾಡಿದ ನಂತರ ನೀರನ್ನ ಪೂರ್ತಿ ಈ ಕಡೆ ಬಟ್ಲಿಗೆ ಚೆಲ್ಬಿಡ್ಬೇಕು. ನಂತರ ಪುನಃ ಕಲಶದಿಂದ ನೀರು ಹಾಕ್ಕೊಳ್ಬೇಕು. ಇದು ತಿಳಿದಿರುವ ತಿಳಿದುಕೊಳ್ಳಬೇಕಾದ ವಿಷಯ. ನಂತರ ಸಂಕಲ್ಪ ಅಂತ. ಸಂಕಲ್ಪ ಅಂದರೆ ಪ್ರಾಣಾಯಾಮ, ಉಸಿರಾಟವನ್ನು ಕಂಟ್ರೋಲ್ ಮಾಡೋದು. ಮೂರು ಸಲ ಮಾಡಬೇಕಾಗತ್ತೆ. ಅದಕ್ಕೊಂದಿಷ್ಟು ಮಂತ್ರ ಇದೆ. ಅಲ್ಲಿ ಕೈಯನ್ನು ಯಾವ ರೀತಿ ಮಾಡಬೇಕು ಅಂದರೆ, ಫಸ್ಟು ತಲೆ ಮೇಲೆ ಕೈ ಇಟ್ಕೊಳ್ಬೇಕು, ನಂತರ ಮುಖದ ಮೇಲೆ, ನಂತರ ಹೃದಯದ ಮೇಲೆ ಪ್ರಾಣಾಯಾಮ ವಿನಿಯೋಗ ಅಂತ ಹೇಳಿಕೊಂಡು ತತ್ಸವಿತೃವರೇಣ್ಯಂ ಭರ್ಗೋದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅಂತ ಮೂರು ರೀ ಮೂರು ಸಲ ಹೇಳಿಕೊಳ್ಬೇಕು. ಆಮೇಲೆ ಆಪೋಜ್ಯೋತಿ ಅಂತ ಮೂಗಿನಿಂದ ತೆಗೆದು ಕಿವಿ ಮುಟ್ಟುಕೊಂಡು ಕೈ ಎಡಗೈ ಮೇಲೆ ಬಲಗೈ ಇಟ್ಟು ಮುಚ್ಚಿಟ್ಕೊಳ್ಬೇಕು, ಅಕ್ಷತೆ ಕಾಳು ಹೂವು ಹಾಕ್ಕೊಂಡು. ಈ ರೀತಿಯ ಈ ಪ್ರಾಣಾಯಾಮವನ್ನು ಮೂರು ಸಾರಿ ಮಾಡಬೇಕಾಗುತ್ತೆ. ಇದನ್ನು ಸಂಕಲ್ಪ ಅಂತ ಕರೀತಾರೆ.
ಇದಾದಮೇಲೆ ಇನ್ನೇನು ಬೇಕಪ್ಪ ಅಂತಂದರೆ ಪರಿಕರಗಳು ಪಂಚಾಮೃತ. ಪಂಚಾಮೃತ ಅಭಿಷೇಕ ಮಾಡುವಾಗ ಐದು ರೀತಿಯ ವಸ್ತುಗಳು ಬೇಕಾಗುತ್ತೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ತೆಂಗಿನಕಾಯಿ ನೀರು. ಇನ್ನು ಬಾಳೆಹಣ್ಣಿಂದು ಇಟ್ಕೊಳ್ಬೋದು, ಸಕ್ಕರೆ ಇಟ್ಕೊಳ್ಬೋದು, ಅದು ನಿಮ್ಮ ಬಿಟ್ಟ ವಿಚಾರ. ನೀವು ಹೊಸ ಹೊಸ ಏನಾದ್ರು ಇದ್ದರೆ ನೀವು ಭಗವಂತನಿಗೆ ಅಭಿಷೇಕ ಮಾಡಬೇಕು ಅಂತ ಅನ್ಸಿದ್ರೆ ಹಾಕ್ಬೋದು. ಆದರೆ ಮುಖ್ಯವಾಗಿ ಬೇಕಾಗಿರೋದು ಪಂಚ ಅಮೃತ, ಐದು ಅಮೃತಗಳು. ಇದು ಸಹಜವಾಗಿ ನೇಚರಿಂದ ಬಂದಂಥದ್ದು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ತೆಂಗಿನಕಾಯಿ ನೀರು, ಎಳ್ನೀರು, ಇದನ್ನು ಪಂಚಾಮೃತ ಅಂತ ಕರೀತಾರೆ. ಇದಾದಮೇಲೆ ಒಂದಿಷ್ಟು ಕಲಶದಲ್ಲಿ ನೀರು ಇಟ್ಕೊಂಡಿರ್ಬೇಕಾಗತ್ತೆ. ಅದು ನೀರು ಅಭಿಷೇಕ ಮಾಡುವಾಗ ಬೇಕಾಗತ್ತೆ. ಅಭಿಷೇಕ ಎಲ್ಲ ಮುಗಿದ ಮೇಲೆ, ಎಲ್ಲ ವರ್ಷ ಆದಮೇಲೆ ಗೆಜ್ಜೆ ವಸ್ತ್ರ ಬೇಕು, ಆಭರಣಗಳಿದ್ದರೆ ಆಭರಣಗಳು ಬೇಕು, ಜನಿವಾರ ಬೇಕು, ಗಂಧ ಬೇಕು, ಪುಷ್ಪಗಳು ಬೇಕು, ದೂರ್ವೆ ಅಥವಾ ಪತ್ರಗಳಿದ್ದರೆ ಪತ್ರಗಳು ಬೇಕು, ಅಕ್ಷತೆ ಬೇಕು, ಕುಂಕುಮ ಅರಿಶಿನ ಬೇಕು. ಇದನ್ನೆಲ್ಲ ಅಭಿಷೇ ಪೂಜೆ ಮಾಡಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟು ಧೂಪ ಬೇಕಾಗತ್ತೆ. ಧೂಪಕ್ಕೆ ಇಡುವಂಥ ಬಟ್ಲು ಬೇಕಾಗತ್ತೆ. ಆಮೇಲೆ ಮಂಗಳಾರತಿ ಬೇಕಾಗತ್ತೆ, ದೀ ದೀಪ. ನಂತರ ಮಂಗಳಾರತಿ ಮಾಡ್ತಾ ಇದ್ದಾರಲ್ಲ, ಆ ರೀತಿ ಮಂಗಳಾರತಿ ಹೇಗೆ ಮಾಡಬೇಕು? ಫಸ್ಟು ನಮ್ಮ ಎಡದಿಂದ ನಮ್ಮ ಬಲಕ್ಕೆ ಬರಬೇಕು, ಎಡದಿಂದ ಬಲಕ್ಕೆ ಬರಬೇಕು. ಅವ್ರು ಎಡಗಡೆ ಇದ್ದಾರೆ ಅಂತ ಎಡಕ್ಕೆ ಮೊದಲು ಮಾಡೋದಲ್ಲ. ಫಸ್ಟು ದೇವರ ಎಡಗೈ, ದೇವರ ಬಲಗೈ ಹತ್ರ ಹೋಗ್ಬೇಕು. ಅಂದ್ರೆ ನಮ್ಮ ಎಡಗೈ ದೇವರ ಬಲಗೈಯಿಂದ ಮೊದಲು ಎತ್ಕೊಂಡು ನಂತರ ಪಾದಕ್ಕೆ ಮೂರು ಬಾರಿ, ಎದೆ ಭಾಗಕ್ಕೆ ಮೂರು ಬಾರಿ, ಶಿರಭಾಗಕ್ಕೆ ಮೂರು ಬಾರಿ, ಆಮೇಲೆ ಇಡೀ ದೇಹಕ್ಕೆ ಮೂರು ಬಾರಿ, ಈ ರೀತಿ ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಅದು ಕ್ರಮ. ಹಣ್ಣು ಹಂಪಲು ನಿಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊಳ್ಬೋದು. ಇನ್ನು ಪಾಯಸ, ಅನ್ನ, ಪರಮಾನ್ನ ಇದ್ದರೆ ಅದನ್ನು ಕೂಡ ನೈವೇದ್ಯ ಮಾಡ್ಬೋದು. ಜೊತೆಗೆ ಕೊನೆಯಲ್ಲಿ ಮಾತ್ರ ವೀಳ್ಯದೆಲೆ, ಅಡಿಕೆ, ಆಮೇಲೆ ತೆಂಗಿನಕಾಯಿ ಇದನ್ನು ಇಟ್ಟು ಫಲ ಸಮರ್ಪಣೆ, ತೆಂಗಿನಕಾಯಿ ನೈವೇದ್ಯ ಮಾಡಬೇಕಾಗತ್ತೆ. ಆಮೇಲೆ ದಕ್ಷಿಣೆ ಕಾಯಿನ್ಗಳು ಒಂದೆರಡು ಕಾಯಿನ್ ಇಡಬೇಕಾಗತ್ತೆ ವೀಳ್ಯದೆಲೆ ಮೇಲೆ. ಅದಕ್ಕೊಂದು ತೊಟ್ಟು ನೀರು ಬಿಡಬೇಕಾಗತ್ತೆ. ಇಷ್ಟು ಮಾಡಿಬಿಟ್ಟು ಕೃಷ್ಣಾರ್ಪಣ ಅಂತ ಮಾಡಬೇಕಾಗತ್ತೆ. ಇಷ್ಟು ಮಾಡಿದಾಗ ಒಂದು ನಮಗೆ ಪರಿಕರಗಳೆಲ್ಲ ಸುಲಭವಾಗಿ ಕೈ ಸಿಗೋ ಹಾಗಿದ್ದರೆ ಯಾರನ್ನೂ ಕಾಯುವಷ್ಟಿರಲ್ಲ. ಸುಲಭವಾಗಿ ಮಂತ್ರಗಳು ಹೇಳ್ಕೊಂಡು ಹೇಳ್ಕೊಂಡು ಹೋದಾಗೆ ಹೋದಾಗೆ ನಾವು ಈ ಕ್ರಮವಾಗಿ ಮಾಡ್ತಾ ಹೋಗ್ಬಿಟ್ರೆ ಶ್ರದ್ಧೆನೂ ಬರುತ್ತೆ, ಪ್ರೀತಿನೂ ಬರುತ್ತೆ, ದೇವ್ರ ಬಗ್ಗೆ ವಿಶ್ವಾಸನೂ ಬರುತ್ತೆ, ಮನಸ್ಸಿಗೆ ಶಾಂತಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕೆಲವೊಂದಿಷ್ಟು ಪರಿಕರಗಳು ಇದ್ದಾಗ ಇದನ್ನು ಪದೇ ಪದೇ ಯೋಚನೆ ಮಾಡ್ತಾ ಇರಬೇಕು. ಆಗ ಮಾತ್ರ ನಾವು ಪೂಜಾ ಕ್ರಮಕ್ಕೆ ಮಾಡೋಕ್ಕೆ ಸುಲಭ ಆಗುತ್ತೆ. ಯಾವತ್ತೋ ಒಂದು ದಿವಸ ಹಿಂದಿನ ದಿವಸ ಓದ್ಕೊಬಿಟ್ರೆ, ನೋಡ್ಕೊಂಬಿಟ್ರೆ ಗೊತ್ತಾಗೋದಿಲ್ಲ. ಅವಾಗ ಅವಾಗ ನಾವು ಪುರ್ಸೊತ್ತಿದ್ದಾಗ ಇದನ್ನು ವೀಡಿಯೋಗಳನ್ನು ರೆಫರ್ ಮಾಡ್ತಾ ಇದ್ದರೆ ಯಾವ ಕ್ರಮದಲ್ಲಿ ಮಾಡಬೇಕು ಅಂತ ಗೊತ್ತಾಗುತ್ತೆ. ಆಗ ಮಾಡುವ ಕ್ರಮ ಸುಲಭ ಆಗುತ್ತೆ, ಕಾಠಿಣ್ಯತೆ ಇರಲ್ಲ, ಅಥವಾ ಏಕಲವ್ಯಂತರ ಗುರುಗಳೇ ಬೇಕು ಅಂತೇನು ಅನಿವಾರ್ಯತೆ ಇರೋದಿಲ್ಲ. ನಾವೇ ಸುಲಭವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಮೂರ್ತ ರೂಪದಿಂದ ನಿರಾಕಾರ ಸ್ವರೂಪಿಯಾದ ವಿಶ್ವರೂಪಿಯನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಭಗವಂತ ನಿಮಗೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಮುಂದಿನ ವಿಡಿಯೋಗಳಲ್ಲಿ ವಿವಿಧ ರೀತಿಯ ವ್ರತಾಚರಣೆಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.